ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ನಿಮ್ಮ ಗೌರೀಶ್. ನನ್ನ ಲಾಸ್ಟ್ ವೀಡಿಯೋದಲ್ಲಿ ಅಂಡಮಾನ್ ಟ್ರಿಪ್ ಬಗ್ಗೆ ಎಷ್ಟು ಬಜೆಟ್ ಆಗುತ್ತೆ ಅಲ್ಲಿ ಹೋಗಲಿಕ್ಕೆ ಅದನ್ನೆಲ್ಲ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ಸೊ ಇವತ್ತಿನ ವೀಡಿಯೋದಲ್ಲಿ ಅಲ್ಲಿನ ಕೆಲವು ಪ್ಲೇಸಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಫಸ್ಟ್ ಪ್ಲೇಸು ನಾನು ಹೋಗಿದ್ದು, ವಿಸಿಟ್ ಕೊಟ್ಟಿದ್ದು ಅಂಡಮಾನ್ ಜೈಲು. ಸೊ ಸೆಲ್ಯುಲಾರ್ ಜೈಲ್ ಅಂತ ಕರೀತಾರೆ ಅಥವಾ ಕಾಲಾಪಾಲಿ ಜೈಲ್ ಅಂತ ಕರೀತಿದ್ರು ಮುಂಚೆ. ಅದನ್ನ 1896ರಿಂದ 1906ರವರೆಗೂ ಕಟ್ಟಿದ್ರು. ಸೊ ಇದನ್ನು ಯಾರು ಕಟ್ಟಿದ್ದಪ್ಪ ಅಂತ ಅಂದರೆ ಬ್ರಿಟಿಷರ ಕಾಲದಲ್ಲಿ ಕಟ್ಟಿದ್ದು. ಬಟ್ ಆದರೆ ಕಟ್ಟಿದವರು ನಮ್ಮ ಫ್ರೀಡಮ್ ಫೈಟರ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಲ್ಲಿನ ಕೈದಿಗಳಾಗಿ ಮಾಡಿದರು ನಮ್ಮ ಫ್ರೀಡಮ್ ಫೈಟರ್ಸ್ನ, ಅಥವಾ ಕೆಲವ್ರನ್ನ ಬೇರೆ ಬೇರೆ ಕೇಸ್ಗಳನ್ನೆಲ್ಲ ಅವ್ರ ಮೇಲೆ ಹಾಕಿ ಯಾರ್ಯಾರು ಬ್ರಿಟಿಷ್ ವಿರುದ್ಧ ಇದ್ದರು ಅವ್ರನ್ನೆಲ್ಲ ಅಲ್ಲಿ ಹಾಕ್ಬಿಟ್ಟು ಕಳಿಸ್ತಾ ಇದ್ರು. ಸೊ ಹಾಗಾಗಿ ನಮ್ಮ ಕೈದಿಗಳನ್ನ ಅಲ್ಲಿ ಕಳಿಸ್ತಾ ಇದ್ದವರು ಅವ್ರನ್ನೇ ಯೂಸ್ ಮಾಡಿಕೊಂಡು ಅಂಡಮಾನಲ್ಲಿ ಒಂದು ಜೈಲು ಕಟ್ಟಿದ್ದಾರೆ. ಸೊ ಆ ಜೈಲಲ್ಲಿ ತುಂಬಾ ಹೇಗೆ ನಡೆಸ್ಕೊಂಡ್ರು ಅದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿ ಅಥವಾ ಅದ್ರ ಬಗ್ಗೆ ಡೀಟೇಲ್ಸ್ ಆಗಲಿ ಅಥವಾ ಯಾರ್ಯಾರು ಪ್ರಿಸ್ನರ್ಸ್ ಇದ್ದರು ಅದ್ರ ಬಗ್ಗೆ ಡೀಟೇಲ್ಸ್ ಆಗಲಿ ಅದನ್ನೆಲ್ಲ ಈಗ ಒಂದು ಮ್ಯೂಸಿಯಂ ಥರ ಮಾಡ್ದಂಗೆ ಮಾಡಿಬಿಟ್ಟು ಅಲ್ಲಿ ಇಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲ ಮಾಹಿತಿ ನೀಡ್ತಾ ಹೋಗ್ತಾರೆ ಈ ರೂಮ್ಗಳಲ್ಲಿ. ನೀವೇನೀಗ ನೋಡ್ತಾ ಇದ್ದೀರಾ ಆ ರೂಮ್ಗಳಲ್ಲೆಲ್ಲ. ಸೊ ಇಲ್ಲಿ ನೀವು ಅವ್ರ ಬಗ್ಗೆ ಎಲ್ಲ ಮಾಹಿತಿ ನೋಡ್ಬೋದು. ಅವ್ರು ಯಾವ ಕೇಸ್ ಮೇಲೆ ಜೈಲಿಗೆ ಬಂದಿದ್ರು, ಅವರು ಯಾವಾಗ ಮತ್ತೆ ಬಿಡುಗಡೆ ಆದರು. ಸೊ ಇದನ್ನೆಲ್ಲ ನೀವು ಆಗ ಅಥವಾ ಕೆಲವ್ರನ್ನ ಅಲ್ಲಿ ಸಾಯಿಸಿದ್ದಾರೆ, ಅವರು ಮರಣ ಹೊಂದಿದ್ದಾರೆ because of ಈ ಬ್ರಿಟಿಷ್ ಅವರಿಂದ. ಸೊ ಅವ್ರನ್ನೆಲ್ಲ ಯಾವ ಕೇಸ್ ಮೇಲೆ ತಂದು ಆ ಥರ ಎಲ್ಲ ನೇಣಿಗೆ ಹಾಕಲಾಯಿತು ಅಥವಾ ಬೇರೆ ಬೇರೆ ಥರ ಯಾವ ಥರ ಸತ್ತರು ಅದೆಲ್ಲ ಡೀಟೇಲ್ಸ್ ಇದೆ. ಸೊ ಅದು ನೋಡಿದಾಗ ಕೆಲವು ಟೈಮು ನಮಗೆ ಬೇಜಾರಾಗುತ್ತೆ. ಯಾಕೆಂದರೆ ನಮ್ಮ ಪಾಸ್ಟ್ ಆನ್ಸಿಸ್ಟರ್ಸ್ ಎಲ್ಲ ನಮಗೆ ಎಷ್ಟು ಕಷ್ಟಪಟ್ಟಿದ್ರು ನಮಗೆ ಸ್ವಾತಂತ್ರ್ಯಕ್ಕೋಸ್ಕರ ಅಂತ. ಸೊ ಅದರಲ್ಲಿ ವೀರ್ ಸಾವರ್ಕರ್ ಒಬ್ಬರು ಕೂಡ ಒಂದು. ಸೊ ಹಾಗಾಗಿ ಈ ಜೈಲಲ್ಲಿ ಒಂದು ವಿಶೇಷ ರೂಮ್ ಏನಂತಂದರೆ ವೀರ್ ಸಾವರ್ಕರ್ ಅವರು ಇದ್ದಿದ್ದ ಜೈಲ್ದು ಒಂದು ರೂಮ್ ಕೂಡ ಒಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು, ಟೂರಿಸ್ಟ್ ಅಟ್ರಾಕ್ಷನ್ ಅಂತ. ಅಲ್ಲಿ ಅವ್ರು ಉಳ್ಕೊಂಡಿದ್ದ ಜಾಗ ರೂಮ್ನಲ್ಲಿ ಅಥವಾ ಆ ಸೆಲ್ಲಲ್ಲಿ ಅವರಿಗೆ ಅವ್ರನ್ನೊಂದು ಫೋಟೋ ಇಟ್ಟಿದ್ದಾರೆ. ಸೊ ಅವ್ರು ಯೂಸ್ ಮಾಡ್ತಿದ್ದಿದ್ದು ತಟ್ಟೆಗಳಾಗಲಿ, ಅವ್ರು ಯೂಸ್ ಒತ್ಕೊಳ್ಳಿಕ್ಕೆ ಯೂಸ್ ಮಾಡ್ತಿದ್ದಿದ್ದು ಬೆಡ್ಶೀಟ್ ಆಗಲಿ, ಇದನ್ನೆಲ್ಲ ಇಟ್ಟಿದ್ದಾರೆ. ಸೊ ಅದನ್ನೆಲ್ಲ ನಾವು ನೋಡ್ಬೋದು. ಅದರ ಜೊತೆಗೆ ಆ ಜೈಲ್ನ ಹೆಂಗೆ ಕಟ್ಟಿದ್ದಾರೆ ಅಂದರೆ ಒಂದು 7 ವಿಭಾಗವಾಗಿ ಮಾಡಿ ಕಟ್ಟಿದ್ದಾರೆ. ಸೊ ಅದರಲ್ಲಿ ಮಿಡಲ್ ಟವರ್ ಇದೆ, ಸುತ್ತ 7 ಇದು ಮಾಡಿದ್ದಾರೆ. ಸೊ ಹಾಗೂ ಅದರಲ್ಲಿ 3 ಫ್ಲೋರ್ ಇದೆ. ಎಲ್ಲ ಜೈಲ್ಗಳು ಕೂಡ 693 ಇಂಡಿವಿಜುವಲ್ ಸೆಲ್ಸ್ಗಳಿದೆ. ಸೊ ಅಂದರೆ ಜೈಲು ಕೊಠಡಿಗಳು ಏನೇನಿದ್ದಾವೆ ಅದು 693 ಇದ್ದಾವೆ. ಸೊ ಎಲ್ಲದನ್ನೂ ನಾವು ವಿಸಿಟ್ ಕೊಡ್ಕೊಂಡು ನೋಡಿಕೊಂಡು ಬರ್ಬೋದು ಅಥವಾ ಸುಮ್ಮನೆ ಪ್ಯಾರಲಾಗಿ ನೋಡ್ಬೋದು. ಬಟ್ ಮೇಯ್ನ್ ಅಟ್ರಾಕ್ಷನ್ನು ಒಂದು 2-3 ನೋಡ್ತಾರೆ ಜೈಲ್ದು ರೂಮ್ಗಳನ್ನ. ಅದಾದಮೇಲೆ ವೀರ್ ಸಾವರ್ಕರ್ ಏನಿದ್ದಾರೆ ರೂಮು ಅಲ್ಲಿಗೆ ಹೋಗ್ತಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ಬರ್ಬೋದು.
ಇದ್ರ ಜೊತೆಗೆ ಜೈಲಲ್ಲಿ ಈವ್ನಿಂಗು ಸಂಜೆ ಟೈಮ್ ಯಾವತ್ತೂ ಅಲ್ಲಿ ಡೈಲಿ ಇರುತ್ತೆ ಅದು ಲೈಟ್ ಆ್ಯಂಡ್ ಸೌಂಡ್ ಶೋ ಅಂತ ಹೇಳ್ತಾರೆ. ಸೊ ಅದೊಂದು 3 ಶೋ ಇರುತ್ತೆ. ಒಂದು 5:30ಗೆ, 5:45ಗೆ ಒಂದಿರುತ್ತೆ, ಮತ್ತು 6:45ಗೊಂದು, 7:30ಗೇನೋ ಈ ಥರ ಇರುತ್ತೆ ಶೋ. ಒಂದು ಹಿಂದಿ ಶೋ ಇರುತ್ತೆ, ಒಂದು ಎರಡು ಹಿಂದಿ ಶೋ ಇರುತ್ತೆ, ಒಂದು ಇಂಗ್ಲೀಷ್ ಶೋ ಇರುತ್ತೆ. ಸೊ ಅಲ್ಲಿ ನಿಮಗೆ ಎಲ್ಲ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ. ಜೈಲು ಹೇಗೆ ಕಟ್ಟಿದ್ರು ಅದ್ರ ಬಗ್ಗೆ ಹಿಸ್ಟ್ರಿ ಹೇಳ್ತಾ ಹೋಗ್ತಾರೆ, ಯಾರು ಬಂದರು, ಗವರ್ನರ್ ಯಾರು ಇದ್ದರು, ಸೊ ಅವ್ರು ಹೇಗೆ ನಮಗೆ ನಮ್ಮ ಫ್ರೀಡಮ್ ಫೈಟರ್ಸ್ಗಳಿಗೆ ತೊಂದರೆ ಕೊಟ್ಟರು, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸು ಅಲ್ಲೂ ತುಂಬ ಒಂಥರ ಲೇಸರ್ ಶೋ ಮೂಲಕ ತೋರಿಸಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಅದನ್ನು ನೋಡಿ. ಬಟ್ ಜೈಲ್ ನೀವೇನು ನೋಡ್ತಾ ಇದ್ದೀರಾ, ಇದೀಗ ಒಂದು 1979ರಲ್ಲಿ ನ್ಯಾಷನಲ್ ಮೆಮೋರಿಯಲ್ ಮಾಡಿದರು. ಅದನ್ನು ಈಗ ನಮ್ಮ ಇಂಡಿಪೆಂಡೆನ್ಸ್ ಎಲ್ಲ ಬಂದಮೇಲೆ ಅದನ್ನ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಡಿಪಾರ್ಟ್ಮೆಂಟ್ ಇಂಡಿಯಾದವರು ಅದನ್ನು ಮ್ಯೂಸಿಯಮಾಗಿ ಕನ್ವರ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ 30 ರೂಪಾಯಿ ಟಿಕೆಟ್ ತೊಗೋತಾರೆ ವಿಸಿಟ್ಗೆ, ಜಸ್ಟ್ ಜೈಲ್ ವಿಸಿಟ್ ಮಾಡೋದಾದರೆ. ಇಲ್ಲ ನೀವು ಸೌಂಡ್ ಆ್ಯಂಡ್ ಲೈಟ್ ಶೋ ಏನಿದೆ ಅದನ್ನು ವಿಸಿಟ್ ಮಾಡಬೇಕು ಅಂತಂದರೆ ನಿಮಗೆ 300 ರೂಪಾಯಿ ತಗೋತಾರೆ. ಅದು ಆನ್ಲೈನಲ್ಲಿ ಮೊದಲೇ ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಹೀಗಾಗಿ ನೀವು ಎರಡನ್ನೂ ಕೂಡ ಈವ್ನಿಂಗ್ ಟೈಮಲ್ಲಿ ಹೋದರೆ ವಿಸಿಟು ಮಾಡಿಕೊಂಡು ಪ್ಲಸ್ ಸೌಂಡ್ ಆ್ಯಂಡ್ ಲೈಟ್ ಶೋನು ನೋಡಿಕೊಂಡು ವಾಪಸ್ ಬರ್ಬೋದು.
ನನ್ನ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.